vijayapura ಜಿಲ್ಲೆ ಪ್ರವಾಸಿ ತಾಣ ಗುಂಬಜ್ ಸೇರಿ ಹಲವಾರು ಐತಿಹಾಸಿಕ ಕಟ್ಟಡಗಳಿವೆ. ಈಗ ಅದೇ ರೀತಿ ಮೀನು ಸಂಗ್ರಹಾಲಯವನ್ನ ನಿರ್ಮಿಸಲಾಗಿದೆ. ಶಿಥಿಲಗೊಂಡಿದ್ದಂತಹ ಸಂಗ್ರಹಾಲಯಕ್ಕೆ ಹೈಟೆಕ್ ಟಚ್ ನೀಡಿದ್ದು ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದೆ. ಆ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
vijayapura ನಗರದಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದ ಬಳಿ ಮತ್ತು ಕನಕದಾಸ ವೃತ್ತದ ಹತ್ತಿರದಲ್ಲೇ ಮೀನುಗಾರಿಕೆ ಇಲಾಖೆಯಿಂದ ನಿರ್ವಹಿಸಲ್ಪಡುವ ಮುದ್ದು ಮೀನು ಸಂಗ್ರಹಾಲಯವಿದೆ. ಇದೀಗ ಇದು ಶಿಥಿಲಗೊಂಡಿದ್ದ ಮುದ್ದು ಮೀನು ಸಂಗ್ರಹಾಲಯಕ್ಕೆ ಹೈಟೆಕ್ ಸ್ಪರ್ಶವನ್ನ ನೀಡಲಾಗಿದ್ದು, ನೋಡುಗರನ್ನ ಕೈಬೀಸಿ ಕರೆಯುತ್ತಿದೆ. ಜಿಲ್ಲಾ ಪಂಚಾಯಿತಿ ಹಾಗೂ ಮೀನುಗಾರಿಕೆ ಇಲಾಖೆ ಅನುದಾನದಲ್ಲಿ ಅಂದಾಜು 25 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನವೀನ ಸ್ಪರ್ಶ ನೀಡಲಾಗಿದೆ. ಕಟ್ಟಡದ ಒಳಭಾಗದಲ್ಲಿ ಬಣ್ಣ ಬಣ್ಣದ ತರಹೇವಾರಿ ಮುದ್ದು ಮೀನುಗಳನ್ನು ಸಂಗ್ರಹಿಸಿರುವ ಅಕ್ವೇರಿಯಂಗಳಿಗೆ ಹೊಂದಿಕೊಂಡಂತೆ ಆಧುನಿಕ ವಿನ್ಯಾಸದ ಸ್ಪರ್ಶ ನೀಡಲಾಗಿದ್ದು, ಬೃಹದಾಕಾರದ ಎಲ್ಇಡಿ ಪರದೆಯಲ್ಲಿ ಮೀನು ಸಂಚರಿಸುವಂತೆ ಕಂಡುಬರುವ ದೃಶ್ಯ ಎಂಥವರನ್ನ ಮೋಡಿಗೊಳಿಸುತ್ತದೆ.
ಸೊ ಇದು ಗೌರ್ಮೆಂಟದ ಅಕ್ವೇರಿಯಂ ಇಲ್ಲಿ ಮತ್ಸ್ಯಾಲಯ ಇದು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 1.5 ಇಯರ್ ಆಗ್ತಿದೆ. ಸೊ ಇಲ್ಲಿ ಏನಂದರೆ ಸ್ವಲ್ಪ ಮಕ್ಕಳದ IQ intelligence create ಆಗಬೇಕು, ಜಾಸ್ತಿ ಆಗಬೇಕು. ಒಂದು ಉದ್ಯಾನವನಕ್ಕೆ ಹೋಗ್ತಾ ಇರ್ತಾರೆ, ಅಂಥ ಪ್ಲೇಸ್ದಾಗ ಇಂಥ ಒಂದು ಪ್ಲೇಸ್ ಬಂದರೆ ಮಕ್ಕಳು ಸ್ವಲ್ಪ ಅವ್ರಿಗೆ ಮಾನಸಿಕವಾಗಿ ಚೆನ್ನಾಗಿರುತ್ತೆ ಮತ್ತು ಎಮೋಷ್ನಲ್ ಇಂಟೆಲಿಜೆನ್ಸ್ ಆರ್ IQ ಇರಲಿ, ಸೊ ಅದು ಜಾಸ್ತಿ ಆಗುತ್ತೆ. ಸೊ ಏನಂದ್ರೆ ಸ್ವಲ್ಪ ಬಿಜಾಪುರದಲ್ಲಿ ಒಳ್ಳೆ ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸ್, ಯುನೆಸ್ಕೋ ಅಂಥ ಪ್ಲೇಸಸ್ ಇದಾವೆ ರೀ, ಗೋಲ್ ಗುಂಬಜ್ ಅಂತ ಇರಲಿ ಎಲ್ಲ ಕಡೆ. ಬಟ್ ಇಲ್ಲಿ ಶಿವಗಿರಿನೂ ಹೋಗ್ತಾರೆ. ಬಟ್ ಏನಂದರೆ ಇಲ್ಲಿ ಸ್ವಲ್ಪ ಅಷ್ಟು ಅಡ್ವರ್ಟೈಸ್ ಇನ್ನೂ ಆಗಿಲ್ಲ. ಸೊ ನಿಮ್ಮ ಮಾಧ್ಯಮವ್ರಿಗೆ ನಾವು ಕೋರೋದೇನೆಂದರೆ ಎಲ್ಲರೂ ಕಡೆ ಸ್ವಲ್ಪ ಇದು ಮುಟ್ಟಿ ಸ್ವಲ್ಪ ಇದನ್ನು ಸ್ವಲ್ಪ ಪ್ರಚರಿಸಿದರೆ ಸ್ವಲ್ಪ ಇವ್ರಿಗೂ ಸ್ವಲ್ಪ ಇದು ಬಿಸ್ನೆಸ್ ಇರಲಿ, ಅದು ಪಾಯಿಂಟ್ ಆಗಿರಲಿ ರೀ, ಸ್ವಲ್ಪ ಆಗುತ್ತೆ.
ಈ ಮೀನು ಸಂಗ್ರಹಾಲಯದಲ್ಲಿ ಅಪರೂಪ ಎನ್ನುವಂತಹ ದೇಶ ವಿದೇಶಗಳ ವಿವಿಧ ತಳಿಯ ಮೀನುಗಳನ್ನು ಸಂಗ್ರಹಿಸಿಡಲಾಗಿದೆ. Gold fish, yellow parrot fish, arowana fish, blue jaguar fish, black oranda gold fish, rainbow shark fish, green widow, red widow, zebra fish, abalone, oscar fish, marble ಮತ್ತು ಏಂಜಲ್ fish ಮಾತ್ರವಲ್ಲದೆ ಚೈನಾದ ಅತಿ ಅಪರೂಪದ ಫ್ಲವರ್ ಹಾರ್ನ್ fish ಹಾಗೂ ಮಲೇಷಿಯಾದ ಅರೋವನ್ fish ಗಮನ ಸೆಳೆಯುತ್ತಿದೆ.
ಇನ್ನೂ ಸ್ವಲ್ಪ ಇದು ಬೆಳವಣಿಗೆ ಆಗ್ಬೇಕಾದ್ರೆ ನಮ್ಮಂಥ ಸಾರ್ವಜನಿಕರದಾಗಲಿ ಎಲ್ಲರದಾಗಲಿ ಅದ್ರದ್ದು ಬೆಂಬಲ ಅವ್ರಿಗೆ ಬೇಕು. ಇಲ್ಲಿ ಫೀ ಏನು ಭಾಳ ಇಟ್ಟಿಲ್ಲ ಅವರು, 5 10 ಎದಕ್ಕೋ ಖರ್ಚು ಮಾಡ್ತೀವಿ ನಾವು ಎಲ್ಲೋ ಹೆಂಗೋ. ಅದಕ್ಕೆಲ್ಲರೂ ಬಂದು ಇಲ್ಲಿ ನೋಡ್ರಿ, ಸಹಕಾರ ಕೊಡ್ರಿ. ಇದು ಇನ್ನಷ್ಟು ಬೆಳವಣಿಗೆ ಆಗಲಿ, ಇನ್ನೂ ಹೆಚ್ಚು ಹೆಚ್ಚು ಪ್ರಾಣಿಗಳನ್ನು ಇವರು ಸಾಕುವಂತಾಗಲಿ, ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಆಗಲಿ ಅಂಥೇಳಿ ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ.
ಇನ್ನು ಹೈಟೆಕ್ ಆಗಿ ಮರು ವಿನ್ಯಾಸಗೊಳಿಸಲಾದ ಮತ್ತು ಮರು ನಿರ್ಮಾಣಗೊಂಡಿರುವ ಈ ಮುದ್ದು ಮೀನು ಸಂಗ್ರಹಾಲಯ ಅತಿ ಕಡಿಮೆ ದರದಲ್ಲಿ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿದೆ.
ಶಾಲಾ ಕಾಲೇಜಿನವರು ತಮ್ಮ ವಿದ್ಯಾರ್ಥಿಗಳಿಗೆ ಈ ಸ್ಥಳಕ್ಕೆ ಕರೆತಂದು ಮೀನನ್ನ ನೋಡಲು ಅವಕಾಶ ಕಲ್ಪಿಸಬೇಕು. ಜೊತೆಗೆ ಜಿಲ್ಲೆಗೆ ಆಗಮಿಸುವ ಪ್ರವಾಸಿಗರು ಸಹಿತ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಪ್ರಚಾರದ ಕೊರತೆ ನೀಗಿಸಲು ಇಲಾಖೆ ಮುಂದಾಗಬೇಕಿದೆ ಅನ್ನೋದೇ ನಮ್ಮ ಆಶಯ. Deepak Shinde, Guarantee News, Vijayapura.